ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಮಿಂಚೂರು ಮಾಡಿ ಎಷ್ಟು ಸರಿ ಮೇಡಮ್ ತಪ್ಪಲ್ವಾ ಮೇಡಮ್ ಈ ಸಿನಿಮಾಗೋಸ್ಕರ ಟಾರ್ಗೆಟ್ ಇಟ್ಕೊಂಡೆ ತಾನೇ ಮಾಡಿರೋದು ಈಗ ನನಗೂ ಫೀಲ್ ಬರ್ತಿದೆ ಮೇಡಮ್ ಇಷ್ಟು ಮೂರು ವರ್ಷ ಕಷ್ಟಪಟ್ಟು ನನ್ ಗಂಡ ಈ ಸಿನಿಮಾ ಇಲ್ಲ ಮೇಡಮ್ ಹೆಂಗ್ ಫೀಲ್ ಆಗ್ತಾ ಹೇಳಿ ಇಲ್ಲ ಅಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಅಲ್ಲ ಮೇಡಮ್ ನನಗೂ ತುಂಬ ಬೇಜಾರಾಗುತ್ತೆ ಮೇಡಮ್ ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟರೆ ನಮಗೆ ಫ್ಯಾಮಿಲಿಯರು ನಮಗೆ ಮಾತ್ರ ಗೊತ್ತು ಡೈರೆಕ್ಟರ್ ಪ್ರೊಡ್ಯೂಸರಿಗೆ ಮಾತ್ರ ಗೊತ್ತು ಅಂತ ಅವರೇ ಇಲ್ಲ ಈಗ ಬೇಕಿತ್ತ ಇದೆಲ್ಲ ಇಲ್ಲ ಮುಗಿದ ಮೇಲಾದರೂ ಮಾಡ್ಬೋದಾಗಿತ್ತಲ್ವ ಮೇಡಮ್ ಇದೆಲ್ಲೂ ಹೋಗ್ತಾಯಿರ್ನಿ ಇಲ್ಲ ಇದಕ್ಕಿಂತ ಮುಂಚೆನೇ ಮಾಡ್ಬೋದಾಗಿತ್ತು ಹಂಗೆ ಅಟೆಂಪ್ಟ್ ಮಾಡ್ಯಾರೇ ಮಾಡ್ಬೋದಾಗಿತ್ತು ಅಷ್ಟು ದಿನ ಇಲ್ಲ ರಿಲೀಸ್ ಇಂದ ನಾಳೆ ಅನ್ನೋ ಟೈಮಿಗೆ ಹಿಂಗೆ ಮಾಡಿದ್ರೆ ಶೆಡ್ ಅಂತ ಅಲ್ವಾ ಮೇಡಮ್

ನಾನು ಎಲ್ಲೂ ಬಿಟ್ಟು ಕೊಡಲ್ಲ ಮೇಡಮ್ ನಾನು ನನ್ನ ಸಪೋರ್ಟಿಂಗ್ ನಿಂತ ಒಬ್ಬ ಹೆಣ್ಮಗಳಾಗಿ ಅದೇ ಬೇಕು ಎಲ್ಲರಿಗೂ ಯಾಕಂದರೆ ಗಂಡನ ಬಗ್ಗೆ ಆರೋಪಗಳು ಕೇಳಿ ಬಂದಾಗ ಯಾಕೆಂದ್ರೆ ನನ್ನ ಗಂಡನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಡಮ್ ಬೇರೆಯವ್ರು ಮಾಡ್ಕೊಂಡ್ರು ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್ ನಾನು ಬಿಟ್ಕೊಡಲ್ಲ ಮೇಡಮ್ ಈಗ ಮಿಂಚೂರು ಹೇಳ್ತಿದ್ದಾರೆ ನನ್ನ ಮದುವೆ ಆಗಿದ್ದಾರೆ ಮಲ್ವಂತ ತಾಳಿ ಕಟ್ಟಿದ್ದಾರೆ ತುಂಬಾ ಸಲ ಗರ್ಭಪಾತ ಆಗಿದೆ ಅಂತ ಈಗ ಸಾಕಷ್ಟು ಆರೋಪಗಳಿದೆ ಅದಕ್ಕೆಲ್ಲ ತಾವು ಏನು ಹೇಳ್ತಾರೆ ಮನೋರ್ ಪತ್ನಿ ಆಗಿ ನಾವು ಸಾಕ್ಷಿ ಸಮೇತವಾಗಿ ಕೊಡ್ತೀವಿ ಟೋಟಲ್ ಕೋಟಲಿ ನಾವು ಏನೇನು ಪ್ರೊಡ್ಯೂಸ್ ಮಾಡ್ಬೇಕು ನಾವು ಎಲ್ಲಾ ರೀತಿಯಿಂದಲೂ ಮಾಡ್ತೀವಿ ದುಃಖ ಅಂದ್ರೆ ತುಂಬಾ ಆಗಿದೆ ಸರ್ ಮೂರು ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ನಾನು ಬೆಳಿಬೇಕು ಒಂದು ರಿಯಾಲಿಟಿ ಶೋ ಇಂದ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಒಂದು ಸಿನಿಮಾದಲ್ಲಿ ನಾನು ದೊಡ್ಡ ಪರ್ದೆ ಮೇಲೆ ಕಾಣಿಸ್ಕೋಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರಲ್ವಾ ಸರ್ ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಪ್ರೊಡ್ಯೂಸರು ಡೈರೆಕ್ಟರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪಾಪ ಅವ್ರಿಗೂ ಇದಾಗಬಾರ್ದು ನಾನು ಕನ್ನಡಿಗರ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು ಪರ್ಸ್ನಲ್ಲು ಆಗಿರಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಫ್ಯಾಮಿಲಿ ಬಂದು ಕೂತ್ಕೊಳ್ಳಂಥ ಸಿನಿಮಾ ಮಾಡಿದ್ದಾರೆ ಪ್ಲೀಸ್ ಯಾರಿಗೂ ಮೋಸ ಆಗ್ಬಾರ್ದು ನನ್ನ ಗಂಡನ ಇದುವರೆಗೂ ಕೈ ಇಟ್ಟು ನಡೆಸಿದ್ದೀರ ಈಗಲೂ ನಡೆಸ್ತೀರ ಅನ್ನೋ ಭಾವನೆ ನನಗಿದೆ ನನ್ನ ಗಂಡಂಗೆ ಸಪೋರ್ಟ್ ಮಾಡಿ ಹಾಗೆಯೇ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನಿಮಾ ಬಂದು ನೋಡಿ ನಾವು ಯಾರು ಅಡಿದಾರೆ ಅವರು ಅವರ ಹತ್ರ ಪ್ರಯತ್ನದಲ್ಲಿ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅಥವಾ ಇಲ್ಲಿ ಅನ್ನು ನಿಂತಿದ್ದಾರೆ ತುಂಬ ಆಯ್ತು ಸರ್ ಅದನ್ನ ನೋಡೋಕೆ ಅವ್ರು ಇಲ್ಲ ಅಂದ್ ಸ್ವಲ್ಪ ದುಃಖ ಆಗ್ತಿತ್ತು ಸರ್ ಅಂದರೆ ಇಷ್ಟು ವರ್ಷ ಕಷ್ಟಪಟ್ಟು ಮೂರು ವರ್ಷದಿಂದ ಸತತವಾಗಿ ಕಷ್ಟಪಟ್ಟು ಮಾಡಿ ಅವರೇ ಇಲ್ದೋದಾಗ ಎಂತರ್ಗಾದ್ರೂ ನೋವು ಆಗಲ್ವ ಸರ್ ಈಗ ಅವ್ರು ಹೋಗಿ ಪೊಲಿಟಿಷನಲ್ಲಿ ಕೂತಿದ್ದಾರೆ ಈ ಸಿನಿಮಾ ರಿಲೀಸ್ ಆಗಿದೆ ಎಂದರೂ ದುಃಖ ಆಗೇ ಆಗುತ್ತೆ ಸರ್